ಹೇಯ್, ನಾನು ಹೊಸ ಕತೆ ಜೊತೆಗೆ ನಿಮ್ಮ ಮುಂದೆ ಬಂದ್ಬಿಟ್ಟಿದ್ದೀನಿ. ಅಳಿಯನಿಂದ ಯೋಗ ಕಲಿಯೋದಿಕ್ಕೆ ಹೋದ ಅತ್ತೆ ಅವನ ಜೊತೆ ಮಜಾ ಮಾಡಿದ್ಲು. ಅಬ್ಬಾ, ಯೋಗ ಕಲಿಯೋದ್ರಲ್ಲೂ ಇಷ್ಟೊಂದು ಅಡ್ವಾಂಟೇಜ್ ಇದೆಯಾ? ನಂಗಂತೂ ಗೊತ್ತಿರಲಿಲ್ಲ ಅಪ್ಪ. ನಾಳೆಯಿಂದ ನಾನು ಕೂಡ ಯೋಗಕ್ಕೆ ಜಾಯ್ನ್ ಆಗಿಬಿಡ್ತೀನಿ. ನನ್ನ ಜೊತೆ ಯಾರ್ಯಾರೆಲ್ಲ ಬರ್ತೀರಾ? ಕಳ್ಳರು ನೀವು ಎಲ್ಲರೂ ಬರ್ತೀರಾ ಅಂತ ನಂಗೆ ಗೊತ್ತು, ಯಾಕಂದರೆ ನಾನಂದರೆ ನಿಮಗೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಅಲ್ವಾ? ಸರಿ, ಕತೆಗೆ ಹೋಗೋಣ. ಈಕೆ ಹೆಸರು ಸರೋಜಾ ಅಂತ, ನಲ್ವತ್ತೈದು ವಯಸ್ಸಿನ ಗೃಹಿಣಿ. ಈಕೆ ಮನೆ ಮುಂದೆ ವ್ಯಾಯಾಮ ಮಾಡ್ತಾ ಇರ್ತಾಳೆ. ಆಗಳ ಗಂಡ ರಾಜಶೇಖರ್ ಇಷ್ಟೊಂದು ವ್ಯಾಯಾಮ ಮಾಡಿ ಏನಾದರೂ ಹೆಚ್ಚು ಕಮ್ಮಿ ಮಾಡಿಕೊಂಡ್ರೆ ಆಮೇಲೆ ಆಸ್ಪತ್ರೆ ಖರ್ಚು ಮಾಡಬೇಕಾಗತ್ತೆ, ಹುಷಾರ್ ಅಂತ ಹೇಳ್ತಾನೆ. ಆಗ ಸರೋಜಾ, ನೀವು ನಂಗೆ ಸಪೋರ್ಟ್ ಮಾಡದೇ ಇದ್ರೂ ಪರವಾಗಿಲ್ಲ, ಅವಮಾನ ಮಾತ್ರ ಮಾಡಬೇಡಿ, ನಾನಿನ್ನು ಹೆಂಗಾಗಿ ಕಾಣಬೇಕು ಅಂತ ಹೇಳ್ತಾಳೆ. ಯಾರಿಗೆ ತಾನೇ ಹೆಂಗಾಗಿ ಕಾಣಬೇಕು ಅಂತೀರಲ್ಲ, ಎಲ್ಲ ಹುಡುಗಿರಿಗೂ ಈ ಆಸೆ ಇದ್ದೇ ಇರತ್ತೆ. ನಂತರ ಸರೋಜಾ ಮಗಳು ಪ್ರೀತಿ ವಿಡಿಯೋ ಕಾಲ್ ಮಾಡ್ತಾಳೆ. ನಾನು ಹಾಗೆ ನನ್ನ ಗಂಡ ರಾಮ್ ರಜಾ ತಗೊಂಡು ನಿಮ್ಮ ಮನೆಗೆ ಬರ್ತಾ ಇದ್ದೀವಿ ಅಂತ ಹೇಳ್ತಾಳೆ. ಇದರಿಂದ ಸರೋಜಾಗೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಮತ್ತೊಂದಿನ ಸರೋಜಾ ಬ್ಯೂಟಿ ಪಾರ್ಲರಿಂದ ಮನೆಗೆ ಬರ್ತಾಳೆ. ನಾನು ಒಂದೂವರೆ ಸಾವಿರ ಕೊಟ್ಟು ಗೋಲ್ಡ್ ಫೇಶಿಯಲ್ ಮಾಡಿಸಿದ್ದೀನಿ, ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಗಂಡನ ಕೇಳ್ತಾನೆ. ಅವನ ಉತ್ತರ, ಈ ವಯಸ್ಸಲ್ಲಿ ನಿಂಗಿದೆಲ್ಲ ಬೇಕಿತ್ತಾ ಅಂತ. ಯಾವ ವಯಸ್ಸಾದರೆ ಏನು, ಗೋಲ್ಡ್ ಫೇಶಿಯಲ್ ಮಾಡಿಸೋದಕ್ಕೂ ವಯಸ್ಸಿರತ್ತೆ ಅಂತ ಇವತ್ತೇ ನಂಗೆ ಗೊತ್ತಾಗಿದ್ದು. ಆಮೇಲೆ ಕೆಲಸ ಮಾಡ್ತಾ ಕೂತ್ಕೊಳ್ತಾನೆ. ಆಗ ಸರೋಜಾ ಅವನನ್ನು ಬೆಡ್ರೂಮಿಗೆ ಕರೀತಾಳೆ. ಆದರೆ ರಾಜಶೇಖರ್ ಅವಳಿಗೆ ಸಹಕಾರ ಕೊಡೋದೇ ಇಲ್ಲ. ಬೆಡ್ರೂಮ್ ಅಂದರೆ ಅರ್ಥ ಆಗುತ್ತಲ್ವ ನಿಮಗೆ? ಕಳ್ಳರು ನೀವು, ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ ಅಂದ್ಕೊಂಡಿದ್ದೀನಿ. ನೀವೇನ ಅಷ್ಟು ಚಿಕ್ಕ ಹುಡುಗರಲ್ಲ ಬಿಡಿ, ನೀವೆಲ್ಲ ಸಿಕ್ಕಾಪಟ್ಟೆ ಬುದ್ಧಿವಂತರು ಅಂತ ನಂಗೆ ಚೆನ್ನಾಗೇ ಗೊತ್ತು. ನನ್ನ ಗಂಡ ಅಯ್ಯೋ ಮುದ್ಕ ಆಗ್ಬಿಟ್ಟಿದ್ದಾನೆ ಅಂತ ಅವಳು ಬೈಕೊಂಡು ನಂತರ ಆಕೆ ಫ್ರೆಂಡ್ ಸುರೇಶ ಅನ್ನೋ ವ್ಯಕ್ತಿಗೆ ಮೆಸೇಜ್ ಮಾಡ್ತಾ ಇರ್ತಾಳೆ. ಆಗ ಸರೋಜ ಕೂಡ ರಿಪ್ಲೈ ಮಾಡ್ತಾಳೆ. ಮರುದಿನ ಪ್ರೀತಿ ಹಾಗೂ ರಾಮ್ ಮನೆಗೆ ಬರ್ತಾರೆ. ಇವರೆಲ್ಲ ಖುಷಿ ಪಡ್ತಾರೆ. ಅವತ್ತು ರಾತ್ರಿನೇ ಪ್ರೀತಿ ಮತ್ತು ರಾಮ್ ರೂಮಲ್ಲಿ ಡಿಂಗ್ ಡಾಂಗ್ ಮಾಡ್ಕೊಂಡು ಮಜಾ ಮಾಡ್ತಾ ಇರ್ತಾರೆ. ಅದನ್ನು ನೋಡಿ ಸರೋಜಾಗೆ ಕಣ್ಣು ಕೆಂಪಗಾಗೋಗುತ್ತೆ. ಮರುದಿನ ರಾಮ್ ವ್ಯಾಯಾಮ ಮಾಡ್ತಾ ಇರ್ತಾನೆ. ಅದೇ ಸಮಯಕ್ಕೆ ಅಲ್ಲಿಗೆ ವ್ಯಾಯಾಮ ಮಾಡೋದಕ್ಕೆ ಅಂತ ಸರೋಜ ಕೂಡ ಬರ್ತಾಳೆ. ಆಗ ರಾಮ್, ನನಗೂ ಕೂಡ ಕಂಪ್ನಿ ಸಿಕ್ತು, ಬನ್ನಿ ಅತ್ತೆ, ನಾನು ನಿಮಗೆ ಕೆಲವು ವ್ಯಾಯಾಮಗಳನ್ನು ಹೇಳ್ಕೊಡ್ತೀನಿ ಅಂತ ಆಕೆಗೆ ವ್ಯಾಯಾಮ ಮಾಡಿಸ್ತಿರ್ತಾನೆ. ಅಬ್ಬಬ್ಬ, ಸಿಕ್ಕರೆ ಇಂಥ ಅಳಿಯನೇ ಸಿಗಬೇಕು ಅಲ್ವಾ? ಇದರಿಂದ ಸರೋಜಾಗೆ ಅಳಿಯನ್ ಕಡೆಗೆ ಆಕರ್ಷಣೆ ಶುರುವಾಗೋಗ್ಬಿಡತ್ತೆ. ಮರುದಿನ ಸರೋಜ ಹುಡುಗಿಯಂತೆ ರೆಡಿ ಆಗ್ತಾಳೆ. ಅದಕ್ಕೆ ಪ್ರೀತಿ ಕೂಡ ಸಹಾಯ ಮಾಡ್ತಾಳೆ. ಅದನ್ನ ನೋಡಿದ ರಾಜಶೇಖರ್ ಶಾಕ್ ಆಗಿ, ಈ ವಯಸ್ಸಲ್ಲಿ ನಿಂಗಿದೆಲ್ಲ ಬೇಕಾ ಅಂತ ಕೇಳ್ತಾನೆ. ಈ ಮುದುಕ ನನ್ನ ಮಗನಿಗೆ ಅದೊಂದು ಡೈಲಾಗ್ ಬಿಟ್ಟು ಬೇರೆ ಏನೂ ಬರೋದೇ ಇಲ್ಲ.
ಆಗ ಸರೋಜ, ಹೊಟ್ಟೆ ಕಿಚ್ಚು ಪಟ್ಕೊಳ್ಬೇಡಿ, ನಾವು ಶಾಪಿಂಗ್ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾಳೆ. ನಂತರ ವಾಪಸ್ ಬಂದಮೇಲೆ ಸರೋಜ ಚಿಕ್ಕ ಚಿಕ್ಕ ಬಟ್ಟೆಗಳನ್ನು ಶಾಪಿಂಗ್ ಮಾಡ್ಕೊಂಡು ತಂದಿರ್ತಾಳೆ. ಅದನ್ನೆಲ್ಲ ನೋಡಿ ರಾಜಶೇಖರ್ಗೆ ಬೇಸರ ಆಗುತ್ತೆ. ಅವತ್ತು ರಾತ್ರಿ ಸರೋಜ ಸುರೇಶ್ ಜೊತೆ ಚಾಟ್ ಮಾಡ್ತಾ ಇರ್ತಾಳೆ. ಆಗ ಅವನು ಒಮ್ಮೆ ಸಿಗೋಣ್ಮಾ ಅಂತ ಮೆಸೇಜ್ ಮಾಡ್ತಾನೆ. ಆಗ ಸರೋಜ ಎಲ್ಲಿ ನನ್ನ ವಯಸ್ಸು ಗೊತ್ತಾಗೋಗ್ಬಿಡುತ್ತೋ ಅಂತ, ಅಯ್ಯೋ ಸಿಗೋದಕ್ಕೆಲ್ಲ ಆಗಲ್ಲ, ಬೇಕಾದರೆ ಫೋನ್ ಮಾಡ್ತೀನಿ ಅಂತ ಕರೆ ಮಾಡಿಕೊಂಡು ಮಾತಾಡ್ತಾ ಹೊರಗಡೆ ಬರ್ತಾಳೆ. ಆದರೆ ಅಲ್ಲಿ ನೋಡಿದ್ರೆ ಹಾಲ್ನಲ್ಲಿ ರಾಮ್ ಕೂತ್ಕೊಂಡು ಸರೋಜ ನಂಬರ್ಗೆ ಕರೆ ಮಾಡ್ತಾ ಇರ್ತಾನೆ. ಅವನು ಸುರೇಶ್ ಅನ್ನೋ ಫೇಕ್ ಪ್ರೊಫೈಲ್ನ ಕ್ರಿಯೇಟ್ ಮಾಡ್ಕೊಂಡು ಚಾಟ್ ಮಾಡಿರ್ತಾನೆ. ಅಬ್ಬಬ್ಬ, ಸರಿಯಾಗೇ ಇದ್ದಾನೆ ಈ ನನ್ನ ಮಗನು ಅಂತ ಅತ್ತೆ ಸಿಕ್ಕಿದ್ರೆ ಯಾರಾದರೂ ಬಿಟ್ಬಿಡ್ತಾರಾ? Young and energetic and beautiful ಅಲ್ವಾ? ನೀವಾದರೂ ಬಿಡ್ತಿರ್ಲಿಲ್ಲ, ನಂಗೆ ಚೆನ್ನಾಗೇ ಗೊತ್ತು. ಈಗ ಆ ನಂಬರ್ಗೆ ಕರೆ ಮಾಡಿರ್ತಾನೆ. ಅವನು ಸುರೇಶ್ ಅನ್ನೋ ಫೇಕ್ ಪ್ರೊ ಫೇಕ್ ಪ್ರೊಫೈಲ್ ಮಾಡಿಕೊಂಡು ಕಾಲ್ ಮಾಡಿರ್ತಾನೆ. ಅದನ್ನು ನೋಡಿದ ಸರೋಜಾಗೆ ಶಾಕ್ ಆಗಿಬಿಡತ್ತೆ. ಆದರೆ ರಾಮ್ ಯಾವುದೇ ಸಂಕೋಚ ಪಡೋದೇ ಇಲ್ಲ. ಒಳ್ಳೇದಾಯ್ತು ಬಿಡಿ ಅತ್ತೆ, ನಾವಿಬ್ರು ರಹಸ್ಯ ನಮ್ಮಿಬ್ರಿಗೆ ಗೊತ್ತಾಗಿದ್ದು, ನಂಗೆ ಗೊತ್ತು ನೀವು ಒಂಟಿತನನ ಫೀಲ್ ಮಾಡ್ತಾ ಇದ್ದೀರಾ ಅಂತ, ನಾನು ಕೂಡ ಒಂಟಿ ಆಗಿದ್ದೀನಿ, ಈಗ ನಾವಿಬ್ರು ನಮ್ಮ ಆಸೆಗಳನ್ನು ಪೂರೈಕೆ ಮಾಡ್ಕೊಂಡ್ಬಿಡೋಣ ಅಂತ ಸರೋಜಾ ಮೇಲೆ ರಾಮ್ ಕೈಯಾಡಿಸ್ತಾನೆ. ಆಗ ಆಕೆಗೆ ಸಂಕೋಚ ಆಗೋಗ್ಬಿಡತ್ತೆ. ಮತ್ತೆ ಮಾತೇ ಬರೋದಿಲ್ಲ. ಮಾತು ಹೇಗೆ ಬರೋದಿಕ್ಕೆ ಸಾಧ್ಯ ಹೇಳಿ? ಅಳಿಯ ಆ ರೀತಿ ಎಲ್ಲ ಮಾಡ್ತಾ ಇದ್ರೆ ಅಲ್ವಾ? ಯಾರೇ ಗಂಡಸರು ಹೆಂಗಸ್ರ ಮೇಲೆ ಕೈ ಹಾಕಿದ್ರೆ ಮಾತು ಬರಲ್ಲ, ಬೇರೆನೇ ಬರುತ್ತೆ. ನಂತರ ಆಕೆನ ಬೇರೆ ಬೆಡ್ರೂಮ್ಗೆ ಕರ್ಕೊಂಡು ಹೋಗಿ ಇಬ್ರು ಮುದ್ದಾಡ್ತಾ ಮಜಾ ಮಾಡ್ಕೊಳ್ತಾರೆ. ಬೆಳಗ್ಗೆ ತಿಂಡಿ ಮಾಡುವಾಗ ಕೂಡ ಟೇಬಲ್ ಕೆಳಗಡೆ ಸರೋಜಾ ಮತ್ತೆ ರಾಮ್ ಕಾಲನ್ನು ಸವರ್ತಾ ಇರ್ತಾಳೆ. ನಂತರ ಸರೋಜಾ ಬಟ್ಟೆ ಒಣಗ ಹಾಕುವಾಗ ಅಲ್ಲಿಗೆ ಬಂದಂಥ ರಾಮ್ ಆಕೆಗೊಂದು ಬಟ್ಟೆನ ಗಿಫ್ಟ್ ಮಾಡ್ತಾನೆ. ನಂತರ ರಾಜಶೇಖರ್ ಮಲಗಿದ ಮೇಲೆ ಆಕೆ ರಾಮ್ನ ರೂಮಿಗೆ ಬರ್ತಾಳೆ. ಅಲ್ಲಿ ತನ್ನ ನೈಟಿನ ತೆಗೆದಾಗ ಅದೇ ಶಾರ್ಟ್ ಡ್ರೆಸ್ಗಳನ್ನ ತೊಗೊಂಡು ಬಂದಿದ್ಲಲ್ವಾ, ಆ ಶಾರ್ಟ್ ಡ್ರೆಸ್ನ ಸರೋಜ ಹಾಕೊಂಡ್ಬಿಟ್ಟಿರ್ತಾಳೆ. ನಂತರ ಇಬ್ಬರು ಎಂದಿನಂತೆ ಮಜಾ ಮಾಡ್ಕೊಂಡು ಅಲ್ಲೇ ಮಲ್ಕೊಂಡ್ಬಿಡ್ತಾರೆ. ಎಲ್ಲ ಮುಗಿದ್ಮೇಲೆ ರಾಮ್, ಇನ್ನು ಎಷ್ಟು ದಿನ ಇಲ್ಲಿರೋದು, ಇರೋದಕ್ಕೆ ಸಾಧ್ಯ ಹೇಳು, ನನ್ನ ರಜೆ ಎಲ್ಲ ಮುಗ್ದೋಯ್ತು, ನಾನು ನಮ್ಮೂರಿಗೆ ಹೋಗಲೇಬೇಕು ಅಂತ ಹೇಳ್ತಾನೆ. ಆಗ ಸರೋಜ, ಇಲ್ಲೇ ಉಳ್ಕೊಳ್ಳಿ ಅಲ್ಲ ಪ್ಲೀಸ್ ರಾಮ್ ಅಂತ ಕೇಳ್ಕೊಳ್ತಾಳೆ. ಆಗ ರಾಮ್, ಯೋಚಿಸ್ಬೇಡ, ನಾವಿಬ್ರು ನಮ್ಮ ಸಂಬಂಧನ ಮುಂದುವರ್ಸ್ಕೊಂಡು ಹೋಗೋಣ, ನಾನು ಆಗಾಗ ಬರ್ತಾನೆ ಇರ್ತೀನಿ ಅಂತ ಹೇಳ್ತಾನೆ. ಮರುದಿನ ಬೆಳಗ್ಗೆ ಪ್ರೀತಿ ಹಾಗೂ ರಾಮ್ ಅಲ್ಲಿಂದ ಹೊರಟೋಗ್ತಾರೆ. ಆಗ ಸರೋಜ ಬೇಸರದಲ್ಲಿ ಕಳಿಸ್ಕೊಡ್ತಾಳೆ. ಅಂದು ರಾತ್ರಿ ರಾಜಶೇಖರ್ ಮಗಳು ಅಳಿಯ ತಲುಪಿದಾರೋ ಇಲ್ವೋ ಅಂತ ಕೇಳ್ತಾನೆ.
ಸರಿ, ಕೇಳ್ಕೊಂಡು ಬಂದು ಸರೋಜಾಗೆ ಹೇಳ್ತಾನೆ. ಅದನ್ನ ಕೇಳಿ ಶಾಕ್ ಆಗೋಗ್ಬಿಡತ್ತೆ ಸರೋಜಾಗೆ. ಅಲ್ಲ, ಈ ಕಳ್ಳನ ಮಗ ಇಲ್ಲಿದ್ದಾಗ ಹಾಗೆ ಹಿಂಗೆ ಅನ್ಕೊಂಡು ಮಜಾ ಮಾಡ್ಕೊಂಡು ನನಗೆ ಹೇಳಲಿಲ್ವಲ್ಲ ಅಂತ ಕೋಪ ಮಾಡ್ಕೊಂಡ್ಬಿಟ್ಟು ಸರೋಜ ರಾಮ್ಗೆ ಮೆಸೇಜ್ ಮಾಡ್ತಾಳೆ. ಆಗ ರಾಮ್ ನಂಗೆ ತುಂಬ ಸುಸ್ತಾಗೋಗ್ಬಿಟ್ಟಿದೆ, ನಾಳೆ ಮಾತಾಡ್ತೀನಿ ಅಂತ ರಿಪ್ಲೈ ಕೊಡ್ತಾನೆ. ಇದರಿಂದ ಸರೋಜಾಗೆ ಸಿಕ್ಕಾಪಟ್ಟೆ ಬೇಜಾರಾಗೋಗ್ಬಿಡತ್ತೆ. ಮರುದಿನ ಬೆಳಗ್ಗೆ ಸರೋಜ ಸ್ನಾನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ರಾಜಶೇಖರ್ ಆಕೆ ಫೋನ್ನ ನೋಡ್ತಿರ್ತಾನೆ. ಅದರಲ್ಲಿ ಅವರಿಬ್ಬರ ರೊಮ್ಯಾಂಟಿಕ್ ಫೋಟೋಗಳಿರತ್ತೆ. ನಂತರ ಸರೋಜ ಬಂದಮೇಲೆ ರಾಜಶೇಖರ್, ಏನಿದೆಲ್ಲ ಅಳಿಯನ್ ಜೊತೆ ಈ ರೀತಿ ನಡ್ಕೊಂಡಿದೆಯಲ್ಲ ಅಂತ ಕೇಳ್ತಾನೆ. ಆಗ ಸರೋಜ, ಅಯ್ಯೋ ರೀ, ಇದೆಲ್ಲ ಹೇಗಾಯ್ತು, ನಂಗೆ ಗೊತ್ತೇ ಆಗ್ಲಿಲ್ಲ ಅಂತ ಹೇಳ್ತಾಳೆ. ಅಯ್ಯಯ್ಯೋ ಪಾಪಚ್ಚಿ, ಬಾಯಿಗೆ ಬೆರಳಿಟ್ರೆ ಕಚ್ಚಕ್ಕೆ ಬರಲ್ಲ ಇವಳಿಗೆ, ಗೊತ್ತೇ ಇಲ್ವಂತೆ ಏನೇನಾಯ್ತು ಅಂತ. ಆಗ ರಾಜಶೇಖರ್ ಅವಳ ಕಪಾಳಕ್ಕೆ ಬಾರಿಸ್ತಾನೆ. ಸರಿಯಾಗೇ ಮಾಡಿದ್ಯಾ ಮಗ್ನೆ, ನೀನು ಯುವತಿ ಆಗೋದಕ್ಕೆ ಬಯಸಿ ಬೇರೆ ಬೇರೆ ಗಂಡಸ್ರನ್ನ ಆಸೆ ಪಡ್ತಾ ಇದ್ಯಾ, ಅದು ಬೇರೆ ಯಾರೂ ಅಲ್ಲ, ನಮ್ಮ ಅಳಿಯನನ್ನೇ, ನಿನ್ ಸ್ವಂತ ಮಗಳ ಗಂಡನನ್ನೇ. ನಾನು ಯಾರನ್ನ ಮಗ ಅನ್ಕೊಂಡಿದ್ನೋ ನೀನು ಅವನ ಜೊತೆನೆ. ಛೇ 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 ಛೇ, ಎಂಥ ಕೆಲಸ ಮಾಡಿಬಿಟ್ಟಿದ್ಯಾ. ನಾನು ಈಗಲೇ ಎಲ್ಲ ವಿಷಯನೂ ಪ್ರೀತಿಗೆ ಹೇಳ್ಬಿಡ್ತೀನಿ, ಯಾಕಂದರೆ ರಾಮ್ ನಿನ್ನ ಜೊತೆನೇ ಹೀಗೆ ನಡ್ಕೊಂಡಿದ್ದಾನೆ ಅಂದರೆ ಇನ್ನೂ ಅವನಿಗೆ ಎಷ್ಟೆಷ್ಟೆಲ್ಲ ಅಫೇರ್ಗಳಿರ್ಬೋದು ಅಂತ ಹೇಳೋಗುವಾಗ ಅವನನ್ನು ಸರೋಜ ತಡೆಯೋದಕ್ಕೆ ಪ್ರಯತ್ನ ಪಡ್ತಾಳೆ. ಆಗ ಆಕೆನ ತಳ್ಳಿ ರಾಜಶೇಖರ್ ಹೊರಡುವಾಗ ಫ್ಲವರ್ ವಾಸ್ನಿಂದ ಹೊಡೆದೋಗ್ಬಿಡತ್ತೆ. ಅವನ ಪ್ರಾಣ ಅಲ್ಲೇ ಹೊರಟೋಗ್ಬಿಡತ್ತೆ. ಮರುದಿನ ಫೋಟೋ ಮುಂದೆ ಬಿಳಿ ಸೀರೆ ಉಟ್ಕೊಂಡು ನಿಂತ್ಕೊಂಡ್ಬಿಟ್ಟಿರ್ತಾಳೆ. ಅಬ್ಬಬ್ಬಾ, ಡ್ರಾಮಾ ಕ್ವೀನೇ ಬಿಡೋ ಗುರು ನೀನು. ಮನೆಯವರೆಲ್ಲ ಅವನ ಮಹಡಿ ಮೇಲಿಂದ ಬಿದ್ದು ತಲೆಗೆ ಪೆಟ್ಟಾಗ್ಬಿಟ್ಟು ಸತ್ತು ಹೋಗ್ಬಿಟ್ಟ ಅಂತ ಕತೆ ಬೇರೆ ಕಟ್ಬಿಟ್ಟಿರ್ತಾಳೆ. ಆಗ ರಾಮ್ ಬಂದು, ನಾವು ನಿಮ್ಮನ್ನ ಒಂಟಿಯಾಗಿ ಬಿಡೋದೇ ಇಲ್ಲ, ನಾವು ನಿಮ್ಮ ಜೊತೆನೇ ಇರ್ತೀವಿ ಅಂತ ಸರೋಜಾಳ ಕೈನ ಮುಟ್ತಾನೆ. ಆಗ ಸರೋಜ ಆಸೆಯಿಂದ ರಾಮ್ನ ನೋಡ್ತಾಳೆ. ನಂತರ ರಾಮ್ ಮಹಡಿ ಮೇಲೆ ನಿಂತ್ಕೊಂಡು ದಮ್ ಹೊಡಿತಾ ಇರ್ತಾನೆ. ಆಗ ಹಿಂದಿನಿಂದ ಬಂದ ಸರೋಜ ಅವನನ್ನು ತಪ್ಕೊಂಡ್ಬಿಡ್ತಾಳೆ. ರೊಮ್ಯಾಂಟಿಕ್ ಮಾತುಗಳನ್ನು ಆಡೋದಕ್ಕೆ ಬಯಸ್ತಾಳೆ. ಆಗ ರಾಮ್ ಶಾಕ್ ಆಗೋಗ್ಬಿಡ್ತಾನೆ. ಇಂಥ ಸಿಚುಯೇಷನ್ನಲ್ಲಿ ಕೂಡ ಹೀಗೆ ನಡ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ ಅಂತ ಕೇಳ್ತಾನೆ. ಆಗ ಸರೋಜ ನಗ್ತಾ, ಈ ಸಿಚುಯೇಷನ್ ಮಾಡಿದ್ದೆ ನಾನು, ನಮ್ಮಿಬ್ಬರ ವಿಷಯ ನಂಗೆ ಗಂಡಂಗೆ ಗೊತ್ತಾಗೋಗ್ಬಿಟ್ಟಿತ್ತು, ಅವನ ಮಗಳಿಗೆ ಹೇಳ್ಬಿಡ್ತೀನಿ ಅಂತ ನನ್ನೇ ಹೆದರಿಸ್ತಾನೆ, ನಾನು ಬಿಟ್ಬಿಡ್ತೀನಾ, ಅದಕ್ಕೆ ಅವನನ್ನು ಮುಗಿಸ್ಬಿಟ್ಟೆ. ಈಗ ನೋಡು, ನಾವಿಬ್ರು ಇಲ್ಲೇ ಇರ್ತೀರಾ, ಒಂದೇ ಏಟಲ್ಲಿ ಎರಡು ಹಕ್ಕಿ ಹೊಡೆದಿದ್ದೀನಿ ಅಂತ ಹೇಳ್ಕೊಂಡು ನಗಾಡ್ತಾ ಇರ್ತಾಳೆ. ಛೇ ಛೇ ಛೇ, ಸ್ಯಾಡಿಸ್ಟ್ ಇವಳು. ಹೌದು, ಆಸೆ ಪಡೋದೇನು ತಪ್ಪಲ್ಲ, ಹಂಗಂತ ಆಸೆಗೋಸ್ಕರ ಅವನ ಪ್ರಾಣನೇ ತೆಗ್ಬಿಡೋದ, ಹಬ್ಬ ದೇವ್ರೆ. ಆದರೆ ಇದರಿಂದ ಮಾತ್ರ ರಾಮ್ಗೆ ದೊಡ್ಡ ಶಾಕೇ ಆಗೋಗ್ಬಿಡತ್ತೆ. ಅವತ್ತು ರಾತ್ರಿ ಊಟ ಮಾಡುವಾಗ ಬಿಳಿ ಸೀರೆನ ತೆಗೆದು ಕಲರ್ ಕಲರ್ ಸ್ಯಾರಿಗಳನ್ನ ಸರೋಜ ಹಾಕೊಂಡು ಬರ್ತಾಳೆ. ನವರಂಗಿ ಇವಳು. ಅವಳನ್ನ ನೋಡಿ ಪ್ರೀತಿ ಶಾಕ್ ಆಗೋಗ್ಬಿಡ್ತಾಳೆ. ಆಗ ಸರೋಜ, ನಿನ್ನ ತಂದೆಗೂ ಕೂಡ ನಾನು ಬಿಳಿ ಸೀರೆ ಉಟ್ಕೊಂಡು ದುಃಖ ಪಡೋದು ಇಷ್ಟನೇ ಇರಲಿಲ್ಲ, ಅದಕ್ಕಾಗಿ ನಾನು ಈ ಥರ ಬದಲಾಗಿದ್ದೀನಿ ಅಂತ ಮಗಳಿಗೆ ಹೇಳಿ ಯಾಮರ್ಸ್ಬಿಡ್ತಾಳೆ. ಯಾಮರ್ಸೋದು ನಿನ್ಗೊಂಥರ ಕಲೆ ಬಿಡು, ಗಂಡ ಅಳಿಯ ಮಗಳು ಎಲ್ಲರನ್ನೂ ಯಾಮರ್ಸಿದ್ಯಾ. ಅವತ್ತು ರಾತ್ರಿ ರಾಮ್ಗೆ ಕರೆ ಮಾಡಿ ನನ್ನ ರೂಮಿಗೆ ಬಾ ಅಂತ ಸರೋಜ ಕರ್ಸ್ಕೊಳ್ತಾಳೆ. ನಾನು ನಿಂಗೋಸ್ಕರ ಕಾಯ್ತಿದ್ದೀನಿ ಅಂತ ಬೆಡ್ಗೆ ಕರೀತಾಳೆ. ಆಗ ರಾಮ್, ನೀನು ಇಂಥ ಸಿಚುಯೇಷನಲ್ಲಿ ಕೂಡ ಸ್ವಲ್ಪ ನಿಧಾನವಾಗಿ ಯೋಚಿಸ್ಬೇಕಾಗತ್ತೆ, ತಪ್ಪು ಮಾಡಬಾರ್ದು, ಪ್ರಿಯಾ ಕೂಡ ಮಲ್ಕೊಂಡ್ಬಿಟ್ಟಿದ್ದಾಳೆ ಅಂತ ಅಲ್ಲಿಂದ ಎದ್ದು ಹೋಗ್ಬಿಡ್ತಾನೆ. ಇದರಿಂದ ಸರೋಜಾಗೆ ಸಿಕ್ಕಾಪಟ್ಟೆ ಬೇಜಾರಾಗೋಗ್ಬಿಡತ್ತೆ. ಮರುದಿನ ಬೆಳಗ್ಗೆ ರಾಮ್ ಪ್ರೀತಿ ಜೊತೆ ಸ್ವಲ್ಪ ರೊಮ್ಯಾಂಟಿಕ್ ಆಗಿ ನಡ್ಕೊಳ್ತಿರೋ ಸಮಯದಲ್ಲಿ ಅಲ್ಲಿಗೆ ಸರೋಜಾ ಬಂದು ನೋಡಿ ಕೋಪದಿಂದ ಹೊರಟೋಗ್ತಾಳೆ. ಯಪ್ಪಪ್ಪ, ಎಂಥ ಅಮ್ಮ ಇವಳು, ಮಗ ಮಗಳು ಅಳಿಯ ಖುಷಿಯಾಗಿರೋದನ್ನ ನೋಡಿ ಹೊಟ್ಟೆ ಕಿಚ್ಚು ಪಟ್ಕೊಳ್ಳೋದ, ಛೇ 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 ಛೇ. ನಂತರ ಅವ್ರ ಮನೆಗೆ ಪೊಲೀಸವ್ರು ಬಂದು, ನಾನು ನಿಮ್ಮ ಪತಿ ಪೋಸ್ಟ್ ಮಾರ್ಟಮ್ ಆದಮೇಲೆ ಅವ್ರ ತಲೆಗೆ ಅವರು ಬಲವಾಗಿ ಹೊಡೆದು ಅವ್ರು ಸತ್ತೋಗ್ಬಿಟ್ಟಿದ್ದಾರೆ ಅಂತ ರಿಪೋರ್ಟ್ ಬಂದಿದೆ ಅಂತ ಹೇಳ್ತಾರೆ. ಇದರಿಂದ ಸರೋಜ ಗಾಬರಿ ಆಗೋಗ್ಬಿಡತ್ತೆ. ಆಗ ಸರೋಜ, ಅಯ್ಯಯ್ಯೋ ಅವ್ರ ಮೆಟ್ಲು ಮೇಲಿಂದ ಬಿದ್ದುಬಿಟ್ರು, ಅದಕ್ಕೆ ಸತ್ತಿರ್ಬೋದು ಅಂತ ನಾನು ತಿಳ್ಕೊಂಡ್ಬಿಟ್ಟಿದ್ದೆ ಅಂತ ಹೇಳ್ತಾಳೆ. ಮೊದಲೇ ನೀನು ಅವ್ರಂಗೆ ಆಟ ಆಡೋದ್ರಲ್ಲಿ ಎತ್ತಿದ ಕೈಯಿ, ಈಗ ಕೇಳಬೇಕಾ, ಇನ್ನೂ ಎಕ್ಸ್ಟ್ರಾ ಸೇರಿಸಿ ಡ್ರಾಮಾ ಮಾಡ್ತೀಯ. ಆಗ ಪೊಲೀಸವರು ನಿಮ್ಗೆ ಯಾರ ಮೇಲಾದರೂ ಅನುಮಾನ ಇದ್ದರೆ ನಮ್ಗೆ ಹೇಳಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಅವತ್ತು ರಾತ್ರಿ ಮತ್ತೆ ರಾಮ್ ತನ್ನ ಬೆಡ್ರೂಮ್ಗೆ ಕರ್ಕೊಂಡು ಬಂದು ಬಲವಂತ ಮಾಡ್ತಿರ್ತಾಳೆ. ಆಗ ರಾಮ್ ಪೊಲೀಸವರು ಕೂಡ ತನಿಖೆ ಮಾಡ್ತಿದ್ದಾರೆ, ಸಿಕ್ಕಾಕೊಂಡ್ರೆ ನೀನು ನಾನು ಇಬ್ರಿಗೂ ಜೈಲ್ಗೆ ಹೋಗ್ಬೇಕಾಗತ್ತೆ, ಯಾಕಂದರೆ ಒಂದು ರೀತಿ ಅವರನ್ನು ಕೊಲೆ ಮಾಡೋದಕ್ಕೆ ನಾನೇ ಕಾರಣ ಅಂತ ಆಕೆಗೆ ಬುದ್ಧಿ ಹೇಳ್ತಾ ಇರುವಾಗಲೇ ಅಲ್ಲಿಗೆ ಪ್ರೀತಿ ಬಂದ್ಬಿಡ್ತಾಳೆ. ನೀನು ಎಂಥ ನೀಚ್ ಹೆಂಗ್ಸಮ್ಮ, ನನ್ನ ಅಪ್ಪನನ್ನೇ ಕೊಂದ್ಬಿಟ್ಟಿದ್ಯಾ ಅಂತ ಬೈದು ನಂತರ ರಾಮ್ಗೆ ಹೇಳ್ತಾಳೆ, ನೀನು ನಿನ್ನ ತಾಯಿ ಸಮಾನರಾದ ಅತ್ತೆ ಜೊತೆಗೆ ಸಂಬಂಧ ಇಟ್ಕೊಂಡಿದ್ಯಾ, ನಂಗೆ ಅಸಹ್ಯ ಆಗ್ತಿದೆ, ನಾನು ಈಗಲೇ ನಿಮ್ಮಿಬ್ಬರ ಬಗ್ಗೆ ಪೊಲೀಸವ್ರಿಗೆ ಹೇಳ್ತೀನಿ ಅಂತ ಹೇಳಿ ಹೊರಗಡೆ ಹೋಗ್ತಾ ಇರ್ತಾಳೆ. ಅವಳನ್ನು ಸರೋಜ ಹಿಡ್ಕೊಂಡ್ಬಿಡ್ತಾಳೆ. ನೋಡ್ ಪ್ರೀತಿ, ಇದನ್ನು ಒಪ್ಕೊಂಡ್ಬಿಡು, ಆಗ ನಾನು ಇಡೀ ಆಸ್ತಿನ ನಿಂಗೆ ಬಿಟ್ಕೊಟ್ಬಿಡ್ತೀನಿ, ಆಗ ನೀನು ನಿನ್ನ ಗಂಡ ಇಲ್ಲ ಆರಾಮಾಗಿರ್ಬೋದು. ಹೌದೌದು, ಅವಳ ಗಂಡನ ಜೊತೆ ನೀನು ಆರಾಮಾಗಿರ್ಬೋದು, ಎಂಥ ಪ್ಲಾನೇ ನಿಂದು. ಆಗ ಪ್ರೀತಿ, ನೀನು ನಂಗೇನು ಭಿಕ್ಷೆ ಕೊಡೋದು, ನನ್ನಪ್ಪ ಅವತ್ತೇ ನಂಗೆ ಹೇಳಿದ್ದಾರೆ ಇಡೀ ಆಸ್ತಿನ ನಾನು ನಿನ್ನ ಹೆಸರಿಗೆ ಬರ್ದಿದ್ದೀನಿ ಅಂತ, ನೀನು ನಂಗೆ ಯಾವುದೇ ದುರಾಸೆನೂ ತೋರಿಸ್ಬೇಕಾಗಿಲ್ಲ ಅಂತ ಹೇಳ್ತಾಳೆ. ಆಗ ರಾಮ್, ಅಯ್ಯಯ್ಯೋ ನಾನು ತಪ್ಪು ಮಾಡಿಬಿಟ್ಟೆ, ಪ್ಲೀಸ್ ನನ್ನನ್ನು ಕ್ಷಮಿಸ್ಬಿಡು, ನಾನು ತಪ್ಪು ಮಾಡಿದ್ದೀನಿ ನಿಜ, ಆದರೆ ಇವಳೇ ಕೊಲೆ ಮಾಡಿರೋದು, ನಾವಿಲ್ಲಿರೋದೇ ಬೇಡ, ನಾನು ನೀನು ಈ ಮನೆ ಬಿಟ್ಟು ಹೋಗ್ಬಿಡೋಣ, ದಯವಿಟ್ಟು ನಾನವತ್ತು ಮಾಡಿದ್ದಕ್ಕೆ ನನ್ನನ್ನು ಕ್ಷಮಿಸ್ಬಿಡು ಅಂತ ಪ್ರಿಯಾಳನ್ನು ಕೇಳ್ಕೊಳ್ತಾನೆ. ಇವನೊಂಥರ ಪಾಪ ಚಿಗುರು, ಏನೋ ಆಸೆ ಪಟ್ಕೊಂಡು ಆಂಟಿ ಹತ್ರಕ್ಕೆ ಹೋದ, ಆದರೆ ಆ ಆಂಟಿ ನೋಡಿದ್ರೆ ಇವನನ್ನು ಈ ಸ್ಥಿತಿಗೆ ತಂದು ನಿಲ್ಲಿಸಿದ್ದಾಳೆ.
ಆಗ ಕೋಪಗೊಂಡ ಸರೋಜ, ನಾನು ನನ್ನ ಜೀವನ ಹಾಳು ಮಾಡ್ಕೊಳ್ಳೋದಕ್ಕೆ ಇವನೇ ಕಾರಣ, ಇವನಿಗೋಸ್ಕರನೇ ನಾನು ನನ್ನ ಗಂಡನ ಕೊಲೆ ಮಾಡಿದ್ದು, ಈಗ ಡಬಲ್ ಗೇಮ್ ಮಾಡ್ತಿದ್ದಾನೆ ಅಂತ ರಾಮ್ ಕುತ್ತಿಗೆನ ಹಿಸ್ಕೋಕ್ ಹೋಗ್ತಾಳೆ. ಆಗ ಕೋಪದಲ್ಲಿ ರಾಮ್ ಸರೋಜಳನ್ನ ತಳ್ಳಿಬಿಡ್ತಾನೆ. ಆಕೆ ತಲೆಗೆ ಪೆಟ್ಟು ಬಿದ್ದು ಅಲ್ಲೇ ಸತ್ತೋಗ್ಬಿಡ್ತಾಳೆ. ಕರ್ಮ ರಿಟರ್ನ್ಸ್. ಇವಳು ಹೆಂಗವಳ ಗಂಡನ ಸಾಯಿಸಿದ್ಲೋ ಇವಳು ಹಾಗೆ ಸತ್ತೋದ್ಲು. ನಂತರ ಪೊಲೀಸವ್ರು ಬಂದು ರಾಮ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಪ್ರೀತಿ ಕಣ್ಣೀರು ಹಾಕ್ತಾ ಅಲ್ಲೇ ಕೂತ್ಕೋತಾಳೆ. ಇದರಲ್ಲಿ ಯಾರ ತಪ್ಪು ಯಾರದ್ದು ಸರಿ ಅಂತ ನಾನಂತೂ ಹೇಳಲ್ಲ, ನಿಮ್ಮ ವಿವೇಚನೆಗೆ ಬಿಟ್ಬಿಟ್ಟಿದ್ದು. ಸೊ ಕತೆ ಇಲ್ಲಿಗೆ ಮುಗಿಯುತ್ತೆ. ಹೇಗನ್ನಿಸ್ತು ಕತೆ? ಡೆಫಿನೆಟ್ಲಿ ಇಷ್ಟ ಆಗಿರುತ್ತೆ, ಯಾಕಂದರೆ ಹೇಳಿರೋದು ನಾನಲ್ವಾ. <laughs> ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ಸ್ಟೋರಿಗಳನ್ನು ನನ್ನ ಚಾನಲಲ್ಲಿ ಹಾಕ್ತಾ ಇರ್ತೀನಿ. ಆಹಾ, ಲೈಕು ಕಮೆಂಟ್ ಮಾಡೋದನ್ನು ಮರಿಬೇಡಿ, ಸರಿನಾ?